ಶಾಲಾ ಶಿಕ್ಷಣ ನಲಿಕಲಿ ಕನ್ನಡ ಎರಡನೇ ತರಗತಿ ಭಾಗ ಎರಡು ಇದರ ಸಂಪೂರ್ಣ ಎಲ್ಲ ಚಟುವಟಿಕೆಗಳನ್ನು ನೋಡ್ತಾ ಹೋಗೋಣ. ಅಂದರೆ ಇಪ್ಪತ್ತ್ಮೂರು ಸಾಲಿನಲ್ಲಿ ಈಗ ಚೇಂಜ್ ಆಗಿದೆ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಭಾಳಷ್ಟು ಬದಲಾವಣೆಯೊಂದಿಗೆ ಈ ಪುಸ್ತಕವನ್ನು ಬಿಡುಗಡೆ ಮಾಡಿರುವಂಥದ್ದು. ನಾನು ಮಾತನಾಡುವೆ, ಇಲ್ಲಿ ಚಿತ್ರವನ್ನು ನೋಡಬೇಕು. ಚಿತ್ರವನ್ನು ನೋಡಿ ಅದಕ್ಕೆ ಇಲ್ಲಿ ಬರೆದಿರುವಂಥ ಉತ್ತರಗಳನ್ನು ನೀವು ಬರೀಬೇಕು. ನೀವು ಮಾಲಲ್ಲಿ ಏನೇನು ನೋಡ್ತೀರ ಅವನ್ನೆಲ್ಲವನ್ನು ಕೂಡ ಬರೀಬೇಕು. ನನ್ನನ್ನು ಗುರುತಿಸು, ಇಲ್ಲಿ ಇವುಗಳನ್ನು ಓದ್ಕೋಬೇಕು. ಅಲ್ಲಿ ಹಾಕಿರುವಂತಹ ಲೇಖನ ಚಿಹ್ನೆಗಳನ್ನು ನೀವು ಸ್ಪಷ್ಟವಾಗಿ ನೋಡಬೇಕು. ಆಗ ನೀವೇನು ಮಾಡಬೇಕು, ಇವ್ರು ಹೇಳಿರುವಂತೆ ಅಂದರೆ ಅಲ್ಪವಿರಾಮ ಚಿಹ್ನೆಗೆ ವೃತ್ತ ಹಾಕಬೇಕು, ಪ್ರಶ್ನಾರ್ಥಕ ಚಿಹ್ನೆಗೆ ತ್ರಿಭುಜ ಹಾಕಬೇಕು. ಅದೇ ರೀತಿ ಅದೇ ರೀತಿ ಇಲ್ಲಿ ಮಾಡಿರುವಂಥದ್ದನ್ನು ನೀವಿಲ್ಲಿ ನೋಡ್ಬೋದು. ಎಲ್ಲೆಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಬಂತಿದೆ ಅವಕ್ಕೆಲ್ಲವಕ್ಕೂ ಕೂಡ ತ್ರಿಭುಜವನ್ನು ಹಾಕಬೇಕು. ಪೂರ್ಣವಿರಾಮ ಚಿಹ್ನೆಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ನೀವು ನೋಡ್ಬೋದು, ಈ ರೀತಿ ಹಾಕಬೇಕು. ಪೂರ್ಣವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಪೂರ್ಣವಿರಾಮ, ಪೂರ್ಣವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಪೂರ್ಣವಿರಾಮ, ಇಷ್ಟನ್ನು ನಾವು ಕಂಪ್ಲೀಟ್ ಮಾಡಬೇಕು. ನನ್ನನ್ನು ಗುರುತಿಸು, ಇಲ್ಲಿ ನೀವು ನೋಡ್ಬೋದು. ಇಲ್ಲಿಗೆ ಲೇಖನ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಬೇಕು. ಇಲ್ಲಿಗೆ ಪೂರ್ಣ ವಿರಾಮ, ಇಲ್ಲಿಗೆ ಪ್ರಶ್ನಾರ್ಥಕ ಚಿಹ್ನೆ, ಇಲ್ಲಿಗೆ ಪ್ರಶ್ನಾರ್ಥಕ ಚಿಹ್ನೆ, ಇಲ್ಲಿಗೆ ಪ್ರಶ್ನಾರ್ಥಕ ಚಿಹ್ನೆ ಹಾಕಬೇಕು. ಅಂದರೆ ಅಲ್ಲಿ ಕ್ವಶನ್ ಮಾಡಿರುವಂತಹ ಪ್ರಶ್ನೆಗಳಿಗೆಲ್ಲ ನಾವು ಕ್ವಶನ್ನನ್ನು ಹಾಕಬೇಕು. ನೋಡಿ, ಹೇಗಿದೆಯಾ, ಭೂಮಿ ಮೇಲೆ ಏನು ವಿಶೇಷ, ಇವಕ್ಕೆಲ್ಲವೂ ಕೂಡ ನಾವು ಲೇಖನ ಚಿಹ್ನೆಗಳನ್ನು ಆ ಒಂದು ಕೊಟ್ಟಿರುವಂತಹ ವೃತ್ತದ ಒಳಗಡೆ ಹಾಕುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಚುಕ್ಕಿಯನ್ನು ಇಟ್ಟಿರುವಂಥದ್ದು. ನೆಕ್ಸ್ಟ್ ಬಂದರೆ ಮುಂದುವರೆದ ಭಾಗ, ಅದೇ ಲೇಖನ ಚಿಹ್ನೆಗಳನ್ನು ಹಾಕುವಂಥದ್ದು. ಕೆಲವಕ್ಕೂ ಕೂಡ ಲೇಖನ ಚಿಹ್ನೆಗಳನ್ನು ಹಾಕುವಂಥದ್ದು. ಇದು ಅಲ್ಪವಿರಾಮ, ಎಲ್ಲವನ್ನು ನೀವು ನೋಡ್ಬೋದು.
ನೆಕ್ಸ್ಟ್ ಬಂದರೆ ನೀನು ಓದಿರುವಂತಹ ಪುಸ್ತಕದ ಹೆಸರು. ಪ್ರಾಣಿ ಪ್ರಾಣಿ ಪರಿಸರ, ಇದು ವಾಸ್ತವಿಕ. ವಾಸ್ತವಿಕತೆ ಅಂದರೆ ನಮ್ಮ ನಿತ್ಯ ಜೀವನ ಜೊತೆಯಲ್ಲಿ ಇರುವಂಥದ್ದು. ಕಾಲ್ಪನಿಕ ಅಂದರೆ ಕತೆಗಳು, ಪಂಚತಂತ್ರ ಕತೆಗಳು ಅವೆಲ್ಲ ಕಾಲ್ಪನಿಕವಾಗಿರುವಂಥದ್ದು. ಪ್ರಾಣಿ ಪಕ್ಷಿ ಆಹಾರ ತಿಂತವೆ, ನೆಲದೊಳಗೆ ಚಿಗುರು ಅಂದರೆ ಬೆಳೆ ಬರುವಂಥದ್ದು, ಅಕ್ಬರ್ನ ಕತೆಗಳು, ಇವೆಲ್ಲ ಕಾಲ್ಪನಿಕ ಕತೆಗಳು ಮತ್ತು ವಾಸ್ತವಿಕ ಕತೆಗಳನ್ನು ವಿಂಗಡಿಸಿ ಬರೆಯುವಂಥದ್ದು. ಇಲ್ಲಿ ನೀನು ಓದಿರುವ ಪುಸ್ತಕಗಳ ಹೆಸರುಗಳನ್ನು ಬರೀಬೇಕು. ಅದು ಕಾಲ್ಪನಿಕ ಯಾವುದು, ವಾಸ್ತವಿಕ ಯಾವುದು ಅನ್ನೋದರ ಮೇಲೆ ನೀನು ಏನು ಮಾಡಬೇಕು, ಟಿಕ್ಕನ್ನು ಹಾಕಬೇಕು. ನೆಕ್ಸ್ಟು ಹಾಳೆಗಳು ಮಡಿಚಿರುವ ಪುಸ್ತಕಗಳನ್ನು ಏನು ಮಾಡಬೇಕು, ಪುಸ್ತಕ ಅರಿಯದಂತೆ ಮಡಿಚಿ ಮಡಿಚಿದ ಹಾಳೆಯನ್ನು ಸರಿಪಡಿಸಬೇಕು. ಅಂಟಿನಿಂದ ಬೇರೆ ಬೇರೆಯಾಗಿರುವ ಪುಸ್ತಕದ ಹಾಳೆಗಳನ್ನು ಅಂಟನ್ನು ಹಾಕಬೇಕು. ಅಂಟಿನಿಂದ ಬೇರೆ ಆಗೈತೆ ಅಂತಹ ಪುಸ್ತಕಕ್ಕೆ ನಾವು ಅಂಟನ್ನು ಹಾಕಬೇಕು. ಪಿನ್ನು ಕಿತ್ತು ಹೋಗಿರುವ ಪುಸ್ತಕಗಳಿಗೆ ಪಿನ್ ಹಾಕುವುದು. ಒದ್ದೆ ಆಗಿರುವ ಪುಸ್ತಕಗಳನ್ನು ಸೂರ್ಯನ ಬಿಸಿಲಿನಲ್ಲಿಡೋದು ಅಥವಾ ಇಸ್ತ್ರಿ ಮಾಡುವುದರ ಮೂಲಕ ಒದ್ದೆ ಆಗಿರುವ ಹಾಳೆಗಳನ್ನು ಸರಿಪಡಿಸುವಂಥದ್ದು. ನೋಡಿ, ನೀವು ಯಾವ ರೀತಿ ಮಾಡ್ತೀರಾ, ಯಾವ್ದು ಸರಿ ಇದೆ ಅದರಲ್ಲಿ ರೈಟು ಗುರುತು ಹಾಕುವಂಥದ್ದು ಇಲ್ಲಿ ನೋಡ್ಬೋದು. ಯಾವುದಕ್ಕೆ ಸರಿ ಇದೆ ಅದಕ್ಕೆ ರೈಟನ್ನು ಹಾಕಬೇಕು. ನೀನು ಯಾವ್ದು ಪುಸ್ತಕವನ್ನು ಸರಿ ಮಾಡ್ತೀಯಾ, ಸರಿ ಮಾಡಬಲ್ಲೆ ಅನ್ನೋ ಶಕ್ತಿ ಇದೆ, ಅದಕ್ಕೆ ರೈಟ್ ಗುರುತನ್ನು ಹಾಕಬೇಕು. ಇಲ್ಲಿ ಗ್ರಂಥಾಲಯವನ್ನು ನೀವು ನೋಡ್ತಿರ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಪುಸ್ತಕಗಳನ್ನು ಅವರು ಜೋಡಿಸಿದ್ದಾರೆ, ಹೌದಾ? ಇದೇ ಮಾದರಿಯಲ್ಲಿ ನಿನ್ನ ಶಾಲೆಯಲ್ಲಿರುವಂಥ ಪುಸ್ತಕಗಳನ್ನು ನೀನು ಏನು ಮಾಡಬೇಕು, ವ್ಯವಸ್ಥಿತವಾಗಿ ಜೋಡಿಸಬೇಕು. ಇಲ್ಲಿಗೆ ನಿನಗೆ ಇಷ್ಟವಾದ ಪದಗಳನ್ನು ಬರೀಬೇಕು. ಪುಸ್ತಕ, ಗ್ರಂಥಾಲಯ, ಚಿತ್ರ, ಗಾಳಿ, ಸುಂದರ, ಕಾಮನಬಿಲ್ಲು, ಗೆಳೆಯ, ಮೂಲೆ, ಮನೆ ಇತ್ಯಾದಿ ಪದಗಳನ್ನು ನೀನು ಬರೀಬೇಕು. ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಬಳಸಿಕೊಂಡು ನೀನೇನು ಮಾಡಬೇಕು, ಖಾಲಿ ಜಾಗದಲ್ಲಿ ಬರಿಬೇಕು. ಖಾಲಿ ಜಾಗದಲ್ಲಿ ಬರಿಬೇಕು. ಇವುಗಳನ್ನು ನೀನು ನೋಡ್ಬೋದು. ನೆಕ್ಸ್ಟ್ ಬಂದರೆ ಇಲ್ಲಿರುವಂತಹ ಪದಗಳನ್ನು ಬಳಸ್ಕೊಂಡು ನೋಡ್ರಿ, ಕನಸು, ದೋಣಿ, ದೋಣಿ, ಮತ್ತು ಓಲೈಸು, ಓಲೈಸು, ಇಲ್ಲಿರುವಂಥದ್ದು ಓಲೈಸು. ಈ ರೀತಿ ಅದರಲ್ಲಿರುವಂತಹ ಪದಗಳನ್ನು ಹುಡುಕಿ ಇಲ್ಲಿ ಬರೆದಿರುವಂಥದ್ದನ್ನು ನೀವು ನೋಡ್ಬೋದು. ನೆಕ್ಸ್ಟು ಉಕ್ತ ಲೇಖನ ಅಂದರೆ ಶಿಕ್ಷಕರು ನಿನಗೆ ಹೇಳ್ತಾರೆ, ಆ ಪದಗಳನ್ನು ನೀನು ಏನು ಮಾಡ್ಬೇಕು, ಅವ್ರು ಹೇಳಿದಂಥ ಪದಗಳನ್ನು ಇಲ್ಲಿ ನೀನು ನೋಡ್ಕೊಂಡು ನೋಡ್ದೇ ಅವ್ರು ಹೇಳಿದ ಪದಗಳನ್ನು ಅಷ್ಟೇ ನೀನು ಬರಿಬೇಕು. ಇಲ್ಲಿ ನೋಡ್ಬೋದು, ಇದು ನೀನು ಮಾತಾಡಬೇಕಷ್ಟೇ, ಇಲ್ಲಿ ಬರ್ಕನದೇನೂ ಇಲ್ಲ, ಮಾತಾಡಬೇಕು. ಇದು ನೋಡಿರಿ, ಪುಸ್ತಕದ ಮೇಳ. ಇದು ಯಾವ ಸನ್ನಿವೇಶ? ಪುಸ್ತಕ ಪ್ರದರ್ಶನ ಮತ್ತು ಮೇಳ. ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಇಂತಹ ಒಂದು ಸಾಹಿತ್ಯಗಳನ್ನು ಅರೇಂಜ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಪುಸ್ತಕಗಳನ್ನು ಪ್ರದರ್ಶನ ಮಾಡ್ತಾರೆ ಮತ್ತು ನಾವು ಖರೀದಿ ಮಾಡಲಿಕ್ಕೆ ಅನುಕೂಲ ಆಗುವಂತಹ ಪುಸ್ತಕ ಮೇಳಗಳು.
ನೆಕ್ಸ್ಟು ಆಮಂತ್ರಣ ಪತ್ರಿಕೆ. ನೀನೊಂದು ಆಮಂತ್ರಣ ಪತ್ರಿಕೆ ಅಂದರೆ ಆಹ್ವಾನ ಪತ್ರಿಕೆ ಅನ್ನು ರೆಡಿ ಮಾಡುವಂಥದ್ದು ಹೇಗೆ ಅಂತಕ್ಕಂಥದ್ದು ಇಲ್ಲಿ ಅವರು ಕೊಟ್ಟಿದ್ದಾರೆ. ಇದನ್ನೇ ಆಧಾರವಾಗಿಟ್ಕೊಂಡು, ಈ ಪದಗಳನ್ನು ಆಧಾರವಾಗಿಟ್ಟುಕೊಂಡು ನಾವೇನು ಮಾಡಬೇಕು, ಇಲ್ಲಿ ಪತ್ರಿಕೆನ ರೆಡಿ ಮಾಡಬೇಕು. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಮ್ಮ ಶಾಲೆಯಲ್ಲಿ ನಡೆಯುವ ಚಿಲಿಪಿಲಿ ಚಿಣ್ಣರ ಚಿಲಿಪಿಲಿ ಕಾರ್ಯಕ್ರಮಕ್ಕೆ ಬರಲು ನಿಮಗೆ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಬರಲು ನಿಮ್ಮ ನಿಮ್ಮಲ್ಲಿ ತಮ್ಮ ಅಲ್ಲ ನಿಮಗೆ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಕಾರ್ಯಕ್ರಮದಲ್ಲಿ ಹಾಡು, ನೃತ್ಯ ಮತ್ತು ನಾಟಕ ಇರುತ್ತದೆ. ಡೇಟು, ಟೈಮು, ನಿಮ್ಮ ಶಾಲೆಯ ಹೆಸರನ್ನು ಹಾಕುವಂಥದ್ದು. ನೆಕ್ಸ್ಟ್ ಬರುವ ಅಂದರೆ ನೋಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಅದಕ್ಕೆ ಸಂಬಂಧಪಟ್ಟಂತಹ ಸ್ಲೋಗನ್ಗಳು, ಘೋಷವಾಕ್ಯಗಳು ಅಂತ ಘೋಷಣೆಗಳು ಅಂತ ಕರಿತೀವಿ, ಆ ರೀತಿ ಮಾಡಿರುವಂಥದ್ದು. ಅದೇ ರೀತಿ ನಮಗೊಂದು ಇನ್ನು ಸಾವಿರದ ತೊಂಬತ್ತೆಂಟು ಅಂದರೆ ಎಂಟು ಒಂಬತ್ತು ಹತ್ತು ಅಂತ, ಎಂಟು ಒಂಬತ್ತು ಹತ್ತು, ಹತ್ತು ಒಂಬತ್ತು ಎಂಟು, ಈ ರೀತಿ ಜಾಗೃತ ವಾಕ್ಯಗಳು ಇದ್ದಾವೆ. ನೀನೇನು ಮಾಡಬೇಕು, ಒಂದು ಚಿತ್ರವನ್ನು ಬರೆದು ಅದಕ್ಕೆ ಗೆಳೆಯರ ಜೊತೆ ಹಿರಿಯರ ಜೊತೆ ಓದಬೇಕು. ಇಲ್ಲಿ ನೋಡಿರಿ, ಡೆಂಗ್ಯೂ ಡೇಂಜರ್ ಇರಲಿ ಎಚ್ಚರ. ನೋಡಿರಿ, ಇಲ್ಲಿ ಡೆಂಗ್ಯೂ ಸೊಳ್ಳೆ ಚಿತ್ರವನ್ನು ಬರೆದಿರುವಂಥದ್ದು. ಇದು ಟೈರು. ಇಲ್ಲಿ ಪರಿಸರ ನೋಡ್ರಿ, ಇಲ್ಲಿ ಘನವಸ್ತುಗಳಲ್ಲಿ ನೀರು ನಿಂತಿರುವಂಥದ್ದು, ಇಲ್ಲಿ ಸೊಳ್ಳೆ ಮನುಷ್ಯರಿಗೆ ಕಚ್ಚುವಂಥದ್ದು, ಇಲ್ಲಿ ಪರಿಸರವನ್ನು ನೋಡ್ಬೋದು. ಇದಕ್ಕೆ ಘೋಷವಾಕ್ಯಗಳು: ನಿಂತ ನೀರು ಸೊಳ್ಳೆಯ ತವರು, ಸಣ್ಣ ಕಡಿತ ಭಾರಿ ಅಪಾಯ, ಆರೋಗ್ಯಪೂರ್ಣ ಜೀವನ ನೆಮ್ಮದಿಯ ಕಾರಣ. ಈ ರೀತಿ ಇವನ್ನೇ ಬರೀಬೇಕು ಅಂತೇನಿಲ್ಲ, ನಿನ್ನಲ್ಲಿ ವಿಶೇಷತೆ ಇರುವಂಥವುಗಳನ್ನ ನೀನು ಬರೀಬೇಕು. ಇಲ್ಲಿ ಶಾಲೆಯ ಆದರ್ಶ ವಿದ್ಯಾರ್ಥಿಯ ಲಕ್ಷಣಗಳು ಏನೇನು ಅನ್ನೋದ್ರ ಬಗ್ಗೆ ಇವುಗಳನ್ನು ನೋಡುವಂಥದ್ದು. ನೆಕ್ಸ್ಟ್ ಬಂದರೆ ಶಾಲಾ ಪತ್ರಿಕೆ ವಿಶೇಷ. ನೀನು ಇಲ್ಲಿ ಕೊಟ್ಟಿರುವಂಥದ್ರಲ್ಲಿ ನಿನ್ನದೇ ಆದ ವಿಶೇಷತೆಯೊಂದಿಗೆ ಇಲ್ಲಿ ಬರೆಯುವಂಥದ್ದು. ನೋಡಿರಿ, ಈ ಥರ ನೀನು ಇನ್ನೂ ಏನೇನಿದ್ದಾವೆ ಒಳ್ಳೊಳ್ಳೆ ಕವನಗಳು, ಪದ್ಯಗಳು ಅಲ್ಲಿಗೆ ಬರೆಯುವಂಥದ್ದು. ನಮ್ಮ ಶಾಲೆಯಲ್ಲಿ ನಾವೊಂದು ಪತ್ರಿಕೆನ ರೆಡಿ ಮಾಡುವಂಥದ್ದು ನೋಡಿರಿ, ಒಳ್ಳೊಳ್ಳೆ ವಿಷಯಗಳನ್ನು ಕಟ್ ಮಾಡಿ ಒಂದು ಡ್ರಾಯಿಂಗ್ ಸೀಟಿಗೆ ಅಂಟಾಕಿರುವಂಥದ್ದು. ಕತೆಗಳು ನೋಡಿ, ಚಮತ್ಕಾರಿ ಚಮತ್ಕಾರಿ ಎಣ್ಣೆ, ಈ ರೀತಿ ಒಂದು ವಿಶೇಷ ಇರುವಂತಹವು ಭಾನು ಭಾನುವಾರ ಬರುವಂಥ ಪತ್ರಿಕೆಗಳನ್ನು ಹುಡುಕಿ ಅವುಗಳನ್ನು ನಾವು ಒಂದು ಡ್ರಾಯಿಂಗ್ ಶೀಟಿಗೆ ಅಂಟಾಕಿರುವಂಥದ್ದು. ಇಲ್ಲಿ ನಿನಗೆ ಇಷ್ಟವಾದ ಪದಗಳನ್ನು ಇಲ್ಲಿ ಬರೆಯುವಂಥದ್ದು. ನಿನಗೆ ಯಾವ ಇಷ್ಟ ಆಗ್ತವೋ ಆ ಪದಗಳನ್ನು ನಿನ್ನ ಪುಸ್ತಕವನ್ನು ನೋಡಿಕೊಂಡು ಬರೆಯುವಂಥದ್ದು. ಇವು ಹಿಂದೆ ಮುಂದೆ ಇದ್ದಾವೆ, ಅವುಗಳನ್ನು ಸರಿಪಡಿಸಿ ಬರೆಯುವಂಥದ್ದು. ಹಿಂದೆ ಮುಂದೆ ಇರುವುದನ್ನು ಸರಿಪಡಿಸಿ ಬರೆಯುವಂಥದ್ದು. ಇಲ್ಲಿ ಥಾ ವ್ಯಂಜನವನ್ನು ಬಳಸಿ ನೃತ್ಯ, ಪ್ರಯತ್ನ, ವಿಶೇಷತೆ, ಸಾ ವ್ಯಂಜನ ಸರಿ, ವಿಶ್ವಾಸ, ಪರಿಸರ ಇವುಗಳನ್ನು ಬರೆಯುವಂಥದ್ದು. ಇಲ್ಲಿ ಉಕ್ತ ಲೇಖನ ನಿನ್ನ ಶಿಕ್ಷಕರು ಅಥವಾ ಮೇಡಮ್ ಅವರು ಹೇಳ್ತಾರೆ, ಅವುಗಳನ್ನು ನೀನೇನು ಮಾಡಬೇಕು, ನೋಡ್ಕೊಂಡಂಗೆ ಈ ಒಂದು ಜಾಗದಲ್ಲಿ ಬರೀಬೇಕು.
ನೆಕ್ಸ್ಟ್ ಬಂದರೆ ಚು ಈ ಚಿತ್ರವನ್ನು ನೋಡಬೇಕು. ನೋಡಿರಿ, ಟ್ರೈನ್ ಬರ್ತಿದೆ, ಹೌದಾ? ಇಲ್ಲೆಲ್ಲ ಮರಗಿಡಗಳಿದ್ದಾವೆ, ಇಲ್ಲೆಲ್ಲ ಹೊಲಗಳಿದ್ದಾವೆ, ಇಲ್ಲೊಂದು ರಸ್ತೆ ಇದೆ. ಹಾಂ, ಇದನ್ನೆಲ್ಲ ನೋಡಿಬಿಟ್ಟು ನೀನೇನು ಮಾಡಬೇಕು, ಈ ಚಿತ್ರದಲ್ಲಿ ಏನೇನು ನೋಡುತ್ತಿರುವೆ? ರೈಲು ಚಲಿಸುತ್ತಿರುವ ಸುಂದರ ದೃಶ್ಯ ಇದೆ. ನೀನು ಎಂದಾದರೂ ರೈಲಿನಲ್ಲಿ ಹೋಗಿದೆಯಾ? ಹೌದು. ಇವುಗಳಿಗೆ ಉತ್ತರವನ್ನು ಬರಿಬೇಕು. ಬರಿಬೇಕು ಅಂತೇನಿಲ್ಲ, ನೀನು ಶಿಕ್ಷಕರ ಜೊತೆ ಮಕ್ಕಳ ಜೊತೆ ನೀನೇನು ಮಾಡಬೇಕು, ಮಾತಾಡಬೇಕು. ಇಲ್ಲಿ ಹೊಸ ಪದಗಳಿಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ನೋಡಿ, ವೃತ್ತ ಹಾಕಿರುವಂಥ ಪದಗಳಿವು, ಇವೆಲ್ಲವೂ ಕೂಡ ಹೊಸ ಪದಗಳು. ಇವುಗಳಿಗೆ ಏನು ಮಾಡಬೇಕು, ನೀನು ಪೆನ್ಸಿಲ್ ಸಹಾಯದಿಂದ ವೃತ್ತವನ್ನು ಹಾಕಬೇಕು ಮತ್ತು ಇವುಗಳಿಗೆ ಅರ್ಥವನ್ನು ಬರಿಬೇಕು. ಇಲ್ಲಿ ಬರೆದು ನೋಡ್ರಿ, ಅರ್ಥಗಳನ್ನು ನೀವೇನು ಮಾಡಬೇಕು, ಬರಿಬೇಕು. ಇಲ್ಲಿ ಚಿತ್ರ ನೋ ಚಿತ್ರದ ಹೆಸರನ್ನು ತೋರಣ ತೋರಣ, ಕಮಾನು ಕಮಾನಿನ, ಇಲ್ಲಿ ಸೇತುವೆ ಸೇತುವೆ, ಆ ಚಿತ್ರವನ್ನು ಚಿತ್ರದ ಹೆಸರನ್ನು ಅಲ್ಲಿಗೆ ಬರಿಬೇಕು. ಇಲ್ಲಿ ಕೊಟ್ಟಿರುವಂಥ ಆ ಅಕ್ಷರದಿಂದ ಪ್ರಾರಂಭವಾಗುವಂಥ ಅಕ್ಷರಗಳನ್ನು ಏನು ಮಾಡಬೇಕು, ಇಲ್ಲಿ ನಾವು ಬರಿಬೇಕು. ಕ ಅಕ್ಷರದಿಂದ ಪ್ರಾರಂಭವಾಗುವಂಥವನ್ನು ಬರಿಬೇಕು, ಮಾ ಅಕ್ಷರದಿಂದ ಪ್ರಾರಂಭವಾಗುವಂಥ ಬರೀಬೇಕು ಮತ್ತು ಅದಕ್ಕೆ ಅರ್ಥವನ್ನು ಬರೀಬೇಕು. ಇವುಗಳಿಗೆ ಅರ್ಥವನ್ನು ಸಮಾನಾರ್ಥಕ ಪದವನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇದು ಡೈಸನ್ನು ಹಾಕ್ತಾ ಹಾಕ್ತಾ ನೀನು ಆಟ ಆಡಬೇಕು. ಡೈಸ್ ಯಾವ ಬೀಳುತ್ತೆ, ಡೈಸ್ ಮಾತ್ರ ಒಂದು ಅಥವಾ ಎರಡು ಸಂಖ್ಯೆ ಮಾತ್ರ ಇರಬೇಕು. ಇಲ್ಲಿಂದ ಚಲಿಸ್ಬೇಕು. ಚಲಿಸಿ ಒಂದಕ್ಕೆ ಬಿದ್ದರೆ ಒಂದಕ್ಕೆ ಇಡೋದು, ಎರಡಕ್ಕೆ ಬಿದ್ದರೆ ಎರಡಕ್ಕೆ ಇಡೋದು. ಆ ಬಿದ್ದ ತಕ್ಷಣ ಅದಕ್ಕೆ ಅರ್ಥವನ್ನು ಬರಿಬೇಕು. ಆ ಪದದ ಅರ್ಥವನ್ನು ನಾವೇನು ಮಾಡಬೇಕು, ಬರಿಬೇಕು. ಮತ್ತು ಆ ಪದದ ಅರ್ಥವನ್ನು ಓದಬೇಕು. ಅದು ನಮ್ಮ ಕೆಲಸ. ನೆಕ್ಸ್ಟ್ ಬಂದರೆ ಕೆಂಪು ಬಣ್ಣ ಪದಗಳಿದಾವಲ್ಲ, ಇವಕ್ಕೆ ಏನು ಮಾಡ್ಬೇಕು ನೀನು, ಅರ್ಥವನ್ನು ಬರಿಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಅರ್ಥವನ್ನು ದಂಪತಿ ಅಂದರೆ ಪತಿ ಪತ್ನಿ, ಜಮೀನು ಆಸ್ತಿ, ಬೇಸಾಯ ವ್ಯವಸಾಯ, ಇವುಗಳಿಗೆ ಏನು ಮಾಡಬೇಕು, ಅರ್ಥವನ್ನು ಬರಿಬೇಕು. ಇಲ್ಲಿ ನಾವು ಬರೆದಿರುವಂಥ ನೋಡ್ಬೋದು, ಸಂಬಳ ವೇತನ, ಇವೆಲ್ಲ ಕೆಂಪು ಅಕ್ಷರದಾಗಿದ್ದಾವೆ, ಇವಕ್ಕೆಲ್ಲ ನಾವು ಅರ್ಥವನ್ನು ಬರಿಬೇಕು. ನೆಕ್ಸ್ಟ್ ಬಂದರೆ ಇಲ್ಲಿ ಪ್ರಾಸಪದಗಳನ್ನು ಕೂಡಿಸ್ಬೇಕು. ಶಾಲೆಗೆ ನಾವು ಹೋಗೋಣ, ಅ ಆ ಇ ಈ ಬರೆಯೋಣ, ಹಾಡನ್ನು ಹಾಡುತ್ತಾ ನಲಿಯೋಣ, ಮಧ್ಯಾಹ್ನದ ಊಟ ಮಾಡೋಣ, ಆಟ ಹಾಡಿ ಕುಣಿಯೋಣ, ಸಂಜೆ ಮನೆಗೆ ಹೋಗೋಣ. ಚೆನ್ನಾಗಿದೆ ಅಲ್ವಾ? ಇದು ಅಷ್ಟೇ, ಈ ರೀತಿ ಜಾರು ಬಂಡಿ ಜಾರೋಣ, ಉಯ್ಯಾಲೆ ತೂಗೋಣ, ಈ ರೀತಿ ನಾವೇನು ಮಾಡಬೇಕು, ಬರೀಬೇಕು. ಇಲ್ಲಿ ಪ್ರಾಸಗೀತೆಗಳು. ಕರಡಿ ಬೆಟ್ಟ ಹತ್ತಿತು, ಹತ್ತ ಹಿತ್ತ ನೋಡಿತು, ಹಣ್ಣು ಕಿತ್ತು ತಂದಿತು, ಅದಕ್ಕೆ ಜೇನು ಬೆರೆಸಿತು, ಹೊಟ್ಟೆ ತುಂಬ ತಿಂದಿತು, ಮಲಗಿ ನಿದ್ದೆ ಒಡೆಯಿತು. ಇವೆಲ್ಲವನ್ನು ಪ್ರಾಸಪದಗಳನ್ನು ನಾವೇನು ಮಾಡಬೇಕು, ಕೂಡಿಸ್ಬೇಕು.
ನೆಕ್ಸ್ಟು ಇಲ್ಲಿ ಕೊಟ್ಟಿರುವಂತಹ ಸುಳಿವುಗಳನ್ನು ಆಧರಿಸಿ ನಾವು ಪದ್ಯವನ್ನು ರಚನೆ ಮಾಡಬೇಕು. ಭೂಮಿ ತಂಪಾಯಿತು, ಹೊಳೆ ಹರಿಯಿತು, ಬೆಳೆ ಬೆಳೆಯಿತು, ಕಳೆ ಚಿಗುರಿತು. ಕಳೆ ಅಂದರೆ ಕಸ ಅಲ್ಲ, ಒಂದು ಮಾನಸಿಕ ಕಳೆ. ರೆಕ್ಕೆ ಬಡೆಯಿತು, ಕಾಳು ತಿಂದಿತು, ಹಂಚಿ ಹೆಕ್ಕಿತು, ಹಕ್ಕಿ ಹಾರಿತು, ಗೂಡು ಸೇರಿತು. ನೀನಿನ್ನೂ ಮುದ್ದಾಗಿ ಯೋಚನೆ ಮಾಡಿದ್ರೆ ಹೊಸ ಹೊಸ ಹಾಡುಗಳು ಬರ್ತವೆ. ಇಲ್ಲಿ ನೀನೇ ಈ ಒಂದು ಚಿತ್ರವನ್ನು ನೋಡಿ ಪದ್ಯವನ್ನು ಬರೀಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ನೀನು ಇನ್ನೂ ಚೆನ್ನಾಗಿರೋ ಪದ್ಯವನ್ನು ಬರಿಬೋದು. ಕಾಮನ ಬಿಲ್ಲು ಮುಡಿತೆ, ಕಾಮನ ಬಿಲ್ಲಿನ ಬಗ್ಗೆ ಬರೆದಿರುವಂಥದ್ದು. ಮಳೆ ಹನಿಯಿತು, ಇಳೆ ನೆನೆಯಿತು, ಬಣ್ಣವು ಚೆಲ್ಲಿತು, ಚಿಟ್ಟೆ ನಲಿಯಿತು, ಭೂಮಿ ಭಾನು ಒಂದಾಯಿತು ಅಂತ ಬರೆಯುವಂಥದ್ದು. ಇಲ್ಲಿ ಪತ್ರಿಕೆಯಲ್ಲಿ ಪ್ರಕಟವಾಗಿರುವಂತಹ ಒಂದು ಕಿರುಪದ್ಯವನ್ನು ನೀನೇನು ಮಾಡಬೇಕು, ಆರಿಸಿ ಇಲ್ಲಿ ಬರೀಬೇಕು. ನಾನು ಅಂಟಾಕಿದ್ದೀನಿ, ನೀವೇನು ಮಾಡಬೇಕು, ಬರೀಬೇಕು. ಕೈಯಿಂದ ದುಂಡಿಗೆ ಮುದ್ದಾಗಿ ಬರೀಬೇಕು. ನೆಕ್ಸ್ಟ್ ಬಂದರೆ ಇಲ್ಲಿ ನಿನಗೆ ಇಷ್ಟವಾದ ಪದಗಳನ್ನು ಏನೇನು ಕಾಮನ ಬಿಲ್ಲಿನಲ್ಲಿ ನೋಡಿದೆ, ಅಲ್ಲೇನೇನಿತ್ತು, ಇವನ್ನೆಲ್ಲವನ್ನು ಕೂಡ ನಿನ್ನ ಇಷ್ಟವಾದ ಪದಗಳನ್ನು ಬರೆಯುವಂಥದ್ದು. ಇಲ್ಲಿ ಹಿಂದೆ ಮುಂದೆ ಆಗಿರೋ ಪದಗಳು ಅವುಗಳನ್ನು ಸರಿಹೊಂದಿಸಿ ಬರೆಯುವಂಥದ್ದು. ಹಿಂದೆ ಮುಂದೆ ಇರೋ ಪದಗಳನ್ನು ಸರಿಹೊಂದಿಸಿ ಬರೆಯುವಂಥದ್ದು. ಇಲ್ಲಿ ಕೊನೆಯ ಅಕ್ಷರದಿಂದ ಅಂತ್ಯಕ್ಷರ ಪದ ಸರಣಿಯನ್ನು ರಚಿಸೋಣ. ನೋಡಿ, ಫಲಕ, ಕದನ, ನಮನ, ನಸುಕು. ಇಲ್ಲಿ ಕೂ ಬಂತು ಕುಸುಮ, ಮಾ ಬಂತು ಮಕರಂದ, ದಾ ಬಂತು ದವನ, ನಾ ಬಂತು ನವಿರು, ರು ಬಂತು ರುಧಿರ, ಮತ್ತೆ ರಾ ಬಂತು ರಂಜಿಸು, ಸು ಬಂತು ಸುರಕ್ಷಿತ, ತಾ ಬಂತು ತಳಿರು, ರು ಬಂತು ರುಚಿ, ರುಚಿ ಆದಮೇಲೆ ಚಿಗುರು, ಚಿಗುರು ಆದ ರುದ್ರಭೂಮಿ, ರುದ್ರಭೂಮಿ ಆದಮೇಲೆ ಮಿಂಚು. ಈ ರೀತಿ ಪದಾಸರಣಿಯನ್ನು ನಾವು ರಚಿಸಬೇಕು. ಅದು ಇನ್ನೂ ಒಳ್ಳೊಳ್ಳೆ ಪದಗಳಿದ್ದರೆ ನೀನು ರಚಿಸ್ಬೋದು, ಭಾಳ ಚೆನ್ನಾಗಿರ್ತೈತೆ ಅದು ಪದ ರಚನೆ. ಇಲ್ಲಿ ತರಕಾರಿಯನ್ನು ಕೊಂಡ್ಕೊಳ್ತಿರ್ಬೋದು. ಏನಣ್ಣ ಇಷ್ಟಕ್ಕಂದ್ರೆ ರೇಟ್ ಆಗ್ಬಿಟ್ಟಿತ್ತಲ್ಲ ತರಕಾರಿ, ಹೆಂಗಣ ಇದು ಅಂತೇಳಿ ಕೇಳುವಂಥದ್ದು. ತರಕಾರಿ ಅಂಗಡಿಯಲ್ಲಿ ತರಕಾರಿ ಖರೀದಿಸುತ್ತಿರುವಂಥದ್ದು. ನನಗೆ ಹತ್ತು ರೂಪಾಯಿಗೆ ಎಲೆಕೋಸು ಕೊಡಿ ಅಂತಿರೋದು, ಆ ದುಡ್ಡಿಗೆ ಬರಲ್ಲ ಅಂತ ಅವನೇ ಹೇಳೋದು. ಈ ರೀತಿ ನೀವೆಲ್ಲ ನೋಡಿರ್ತೀರ. ಇಲ್ಲಿ ಏನೆಲ್ಲ ಇದ್ದಾವೆ ಅವನು ಇಟ್ಕೊಂಡಿರುವಂಥವು ತರಕಾರಿ ಅಂಗಡಿಯಲ್ಲಿ. ಹಣ ಸೊಪ್ಪು ಸೊಪ್ಪು ಬೇಕಾ, ಮೂಲಂಗಿ ಬೇಕಾ, ಕ್ಯಾರೆಟ್ ಬೇಕಾ, ತರಕಾರಿ ಬನ್ನಿ ಬನ್ನಿ ತಗೊಳ್ಳಿ, ತಾಜಾ ತರಕಾರಿಗಳು ತಗೊಳ್ಳಿ ಅಂತ ಕೂಗ್ತಾ ಇರ್ತಾರೆ, ಹೌದ್ರಾ? ಅದನ್ನು ನೀವು ಗಮನಿಸಿರ್ತೀರ. ಇಲ್ಲಿ ಈ ಒಂದು ಕಥೆಯನ್ನು ನೀವು ಓದ್ಕೋಬೇಕು. ಓದ್ಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಭಾಳ ಚೆನ್ನಾಗೈತೆ. ಈ ಈ ಅದನ್ನು ಓದ್ಕೋಬೇಕು, ನೀಟಾಗಿ ಓದ್ಕೊಂಡು ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಏನು ಮಾಡಬೇಕು ನೀವು ಉತ್ತರಿಸಬೇಕು.
ನೆಕ್ಸ್ಟ್ ಈ ಕಥೆಯನ್ನು ಓದಿ ಇವಕ್ಕೆ ಉತ್ತರವನ್ನು ಬರಿಬೇಕು. ನೋಡಿ, ಕಥೆಯನ್ನು ಓದ್ಕೊಂಡು ಉತ್ತರವನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟು ಇಲ್ಲಿ ನದಿ ದಾಟಲು ಹೋದಂತಹ ಕಪ್ಪೆಗಳು ಏನಿದ್ದಾವೆ ಅವುಗಳನ್ನು ಕ್ರಮಾಂಕವಾಗಿ ಇಲ್ಲಿ ಕ್ರಮಾಂಕವನ್ನು ಜೋಡಿಸ್ಬೇಕು, ಕ್ರಮಾಂಕವನ್ನು ಬರಿಬೇಕು. ಆಮೇಲೆ ಇಲ್ಲಿ ಕತೆಗೆ ಹೊಂದಿಕೆ ಆಗುವಂಥ ಆಶಯಕ್ಕೆ ರೈಟ್ ಗುರುತು ಹಾಕಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ, ರೈಟ್ ಹಾಕುವಂಥದ್ದು. ಇವುಗಳನ್ನ ನೀವು ನೋಡಬೇಕು. ಯಾವುದು ನಮಗೆ ಹೊಂದಿಕೆ ಆಗಲ್ಲ. ಇದು ನೀನು ಸ್ವಂತಕ್ಕೆ ಬರೆಯುವಂಥದ್ದು, ನೀನು ಓದಿರುವಂಥ ಪುಸ್ತಕದ ಹೆಸರನ್ನು ಬರೀಬೇಕು. ನೀನು ಸ್ವಂತಕ್ಕೆ ಓದಿರೋದು ಇದನ್ನೇ ಬರೀಬೇಕು ಅಂತೇನಿಲ್ಲ. ನೀನು ಯಾವ ಪುಸ್ತಕ ಓದಿ ಆ ಪುಸ್ತಕದ ಹೆಸರನ್ನು ಬರೀಬೇಕು, ಆ ಪುಸ್ತಕದಲ್ಲಿ ಬರುವಂತಹ ಪಾತ್ರಗಳನ್ನು ಬರೀಬೇಕು. ಆಮೇಲೆ ನಿನಗೆ ಇಷ್ಟವಾದ ಅದರಲ್ಲಿ ಯಾವುದು ನಿನಗೆ ಪಾತ್ರ ಇಷ್ಟ ಆಯಿತು ಅದರ ಹೆಸರನ್ನು ಬರೀಬೇಕು. ಮತ್ತು ಅದರಲ್ಲಿ ಒಂದೆರಡು ಲೈನನ್ನು ನಿನಗೆ ಇಷ್ಟವಾದಂತಹ ಎರಡು ಲೈನ್ ಘಟನೆಗಳನ್ನು ಆಯ್ದುಕೊಂಡು ಅಲ್ಲಿ ಬರೀಬೇಕು. ಇದನ್ನು ಓದ್ಕೊಂಡು ಇದಕ್ಕೆ ಉತ್ತರವನ್ನು ಬರೆಯುವಂಥದ್ದು. ಅಲ್ಲೇನು ಓದ್ಕೊಂತೀರ ಅದನ್ನು ನೋಡ್ಕೊಂಬಿಟ್ಟು ಇಲ್ಲೇನು ಮಾಡಬೇಕು, ಉತ್ತರವನ್ನು ಬರಿಬೇಕು. ಅಂದರೆ ಇಲ್ಲಿಂದ ಬರ್ಕೊಂಡೋಗಿ ಆಮೇಲೆ ಇದನ್ನು ಬರೀರಿ, ಇದಾದಮೇಲೆ ಇದನ್ನು ಬರಿಬೇಕು, ಈ ರೀತಿ ಬರೀಬೇಕು. ಜಾಗ ಇಲ್ಲ ಅಂತ ಸ್ವಲ್ಪ ಕೆಳಗೆ ತಗೊಂಡೋಗಿನಿ ನೋಡಿ ದುಂಡಕ್ಕೆ ಬರ್ಕೊಳ್ರಿ. ಇವು ನಿಮ್ಗೆ ಇಷ್ಟವಾದ ಪದಗಳನ್ನು ಬರೆಯುವಂಥದ್ದು. ಇವನ್ನೇ ಬರೀಬೇಕು ಅಂತೇನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಪದವನ್ನು ಬರೀಬೇಕು. ಅಂದರೆ ಇವು ಹಿಂದೆ ಮುಂದೆ ಇದ್ದಾವೆ, ಅವುಗಳನ್ನು ಸರಿಪಡಿಸಿ ಬರೆಯುವಂಥದ್ದು, ಅವುಗಳನ್ನು ಸರಿಪಡಿಸಿ ಬರೆಯುವಂಥದ್ದು. ಹಾಂ, ಇದ್ರಾಗಿರುವಂತಹ ಪದಗಳನ್ನು ಬರೆಯುವಂಥದ್ದು. ಶ್ವಾನ ಇಲ್ಲೈತೆ ನೋಡಿರಿ, ಶ್ವಾನ. ಆಮೇಲೆ ವಿ ಅಕ್ಷರ ಇಲ್ಲೈತೆ ಅಕ್ಷರ, ವಿಶ್ವಾಸ, ಇವನ್ನೆಲ್ಲವನ್ನು ಕೂಡ ನೀವು ಕ್ಷೇಮೆ, ಕಷಾಯ, ಸಂಕಲ್ಪ, ವಾಯವ್ಯ ಇವೆಲ್ಲವನ್ನು ಕೂಡ ನೀವು ಇನ್ನೂ ಅದರ ಹುಡುಕಿರೋ ಪದಗಳಿದ್ದಾವೆ. ಇಷ್ಟು ನನಗೆ ಸಿಕ್ಕಿದ್ದಾವೆ. ಇನ್ನೂ ನೀವು ಹುಡುಕಿರುವಂಥ ಪದಗಳನ್ನು ನೀವು ಬರಿಬೋದು. ಇಲ್ಲಿ ಉಕ್ತ ಲೇಖನ ಶಿಕ್ಷಕರು ನಿನಗೆ ಹೇಳ್ತಾರೆ, ಅವ್ರು ಹೇಳಿದಂಥ ಪದಗಳನ್ನು ಈ ಜಾಗದಲ್ಲಿ ನೀನೇನು ಮಾಡಬೇಕು, ಬರಿಬೇಕು. ನೆಕ್ಸ್ಟ್ ಬಂದು ನೋಡಿ, ಸೈಕಲ್ಗಳನ್ನು ಎಷ್ಟು ಚೆನ್ನಾಗಿ ಸರದಿ ಸಾಲಿನಲ್ಲಿ ನಿಲ್ಲಿಸಿದ್ದಾರೆ, ಹೌದಲ್ವಾ? ಹಾಂ, ಸೈಕಲ್ಗಳ ಸರದಿ ಸಾಲು, ಹಾಂ, ಪಾರ್ಕ್ ಮಾಡೋಕ್ಕೆ ಏನು ಸ್ಥಳವನ್ನು ನಿಲ್ಲಿಸಿರ್ತಾರೆ ಆ ಸ್ಥಳದಲ್ಲಿ ಮಾತ್ರ ನಾವು ನಗರಗಳಲ್ಲಿ ಪಟ್ಟಣಗಳಲ್ಲಿ ನಿಲ್ಲಿಸಬೇಕು. ಸೈಕಲ್ನ ಭಾಗಗಳು ಯಾವುದು? ಹ್ಯಾಂಡ್ಲು, ಬ್ರೇಕು, ಸೀಟು, ಪೆಡ್ಲು, ಚಕ್ರ, ರಿಂಗ್ಸು ಭಾಳಷ್ಟು ಇದ್ದಾವೆ. ನಾನು ಸ್ವಲ್ಪವನ್ನು ಬರೆದಿನಲ್ಲಿ. ಇಲ್ಲಿ ಶಿಕ್ಷಕ ಈ ಸನ್ನಿವೇಶ ಶಾಲೆಯಲ್ಲಿ ನಡೀತಿತ್ತು, ಹೌದ್ರಾ? ಇಲ್ಲಿ ನೋಡ್ಬೋದು, ಇಲ್ಲಿ ಶಾಲೆ ಇದು, ಮಕ್ಕಳು ಕೂತಾರೆ. ಇಲ್ಲಿ ಹುಡುಗಿ ಒಂದು ಕೈಯಲ್ಲಿ ಚಪ್ಪಲಿಯನ್ನು ಹಿಡ್ಕೊಂಬಂದಾಳೆ, ಒಂದು ಒಂದು ಕಾಲಲ್ಲಿ ಚಪ್ಪಲಿ ಇದೆ. ಇದನ್ನು ನೋಡಿ ಶಿಕ್ಷಕರು ನೋಡ್ರಿ ಹೂ ಕೊಡ್ತಿದ್ದಾರೆ ನಕ್ಕಂತ. ಹಾಂ, ಇದ್ರ ಬಗ್ಗೆ ಮಾತಾಡ್ಬೇಕು ನೀನು. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಯಾರ್ಯಾರು ಇದ್ದಾರೆ ಇಲ್ಲಿ. ವಿದ್ಯಾರ್ಥಿ ಕೈಯಲ್ಲಿ ಏನಿದೆ? ಚಪ್ಪಲಿ ಇದೆ. ಆಕೆ ಶಾಲೆಗೆ ತಡವಾಗಿ ಬಂದಿರ್ಬೋದು, ಹೌದು, ಚಪ್ಪಲಿ ಕಿತ್ತೋಗಿರೋದ್ರಿಂದ ಅವಳು ತಡವಾಗಿ ಬಂದಾಳೆ. ಶಿಕ್ಷಕರು ಏಕೆ ಚಪ್ಪಾಳೆ ತಟ್ಟಿದ್ದಾರೆ? ಶಾಲೆಗೆ ತಡವಾಗಿ ಬಂದಿರೋದ್ರಿಂದ ಚಪ್ಪಾಳೆಯನ್ನು ತಟ್ಟುತ್ತಿರುವುದು.
ಅನಿವಾರ್ಯ ಕಾರಣದಿಂದ ನೀನು ಎಂದಾರು ಶಾಲೆಗೆ ಲೇಟಾಗಿ ಹೋಗಿಯಾ? ಹೌದು. ಯಾಕೆ ಹೋಗಿಯಾ? ಅಮ್ಮ ತಿಂಡಿ ಮಾಡೋದು ಲೇಟಾಗಿರ್ಬೋದು, ಅಥವಾ ನಾನು ಸಿದ್ಧತೆ ಮಾಡೋದು ಲೇಟಾಗಿರುವಂಥದ್ದು, ಸೈಕಲ್ ಪಂಚರ್ ಆಗಿರುವಂಥದ್ದು, ಮತ್ತು ಇನ್ನೇನು ನಿನ್ನ ಸ್ವಂತ ಕಾರಣ ಏನಿದ್ದಾವೆ ಅವುಗಳನ್ನು ಹೇಳ್ಬೋದು ನೀನು. ಯಾವುದೋ ಬೇರೆ ಊರಿಗೆ ಹೋಗಿದ್ದೆ, ಅಲ್ಲಿಂದ ಬರೋತ್ತಿಗೆ ತಡವಾತು, ತಡವಾಗಿ ಶಾಲೆಗೆ ಬಂದೆ, ಇವೆಲ್ಲವೂ ಕೂಡ ಹೇಳ್ಬೋದು. ಈ ಚಿತ್ರ ನೋಡಿ ಕಥೆಯನ್ನು ಬರೀಬೇಕು. ಈ ಚಿತ್ರವನ್ನು ನೋಡಿ ನಿನ್ನದೇ ಆದಂಥ ಸ್ವಂತ ಕಥೆಯನ್ನು ಇದನ್ನೇ ಬರೀಬೇಕು ಅಂತೇನಿಲ್ಲ, ಇದು ಮಾದರಿಯಾಗಿ ನಾನು ಬರೆದಿರುವಂಥದ್ದು. ಇದನ್ನು ನೀವು ಇನ್ನೂ ಉತ್ತಮವಾಗಿ ಚಿತ್ರವನ್ನು ನೋಡಿ ನೀವು ಇನ್ನೊಂದು ಕಥೆಯನ್ನು ನೀವೇನು ಮಾಡಬೇಕು, ರಚಿಸಬೇಕು. ನೆಕ್ಸ್ಟ್ ಬಂದರೆ ಇಲ್ಲೂ ಕೂಡ ನೋಡ್ಬೋದು. ಈ ಚಿತ್ರವನ್ನು ನೋಡಬೇಕು, ನೋಡಿ ಉತ್ತರಿಸ್ಬೇಕು. ಚಿತ್ರದಲ್ಲಿ ಅಡುಗೆಯನ್ನು ತಯಾರಿಸ್ತಿದ್ದಾರೆ. ಯಾಕೆ ತಯಾರಿಸ್ತಿದ್ದಾರೆ? ಮದುವೆ ಸಮಾರಂಭಕ್ಕಾಗಿ ತಯಾರಿಸ್ತಿರ್ಬೋದು ಅಂತ ಬರೆಯುವಂಥದ್ದು. ಇಲ್ಲಿ ನೋಡಿ ಒಬ್ಬ ಓದ್ತಾ ಇದ್ದಾನೆ. ಇಲ್ಲಿ ಅಲ್ಲ, ಇವನು ಯಾರೋ ಮೊಬೈಲ್ ನೋಡ್ತಾ ಇದ್ದಾನೆ. ಇಲ್ಲಿ ಮಾವಿನ ಮರ ಮಾವಿನ ಮರ ಹಣ್ಣು ಕೊಡು ಅಂತ ಕೇಳ್ತೈತಿ. ಆದರೂ ಮುಂದಿನ ಭಾಗ ಬರೀಬೇಕು. ಹಳದಿ ಅಣ್ಣನಿಗೆ ಮಾವಿನ ಹಣ್ಣು ಸಿಕ್ಕಿತು. ಅದನ್ನು ನೋಡಿದ ಕೆಂಪು ಅಣ್ಣ ನನಗೂ ಭಾಗ ಇದೆ ಕೊಡು ಎಂದನು. ಅದಕ್ಕೆ ಆಯಿತು ಎಂದು ಇಬ್ಬರು ಹಂಚಿಕೊಂಡು ತಿಂದರು ಅಂತ ಮುಂದಿನ ಭಾಗ ಬರ್ತೀನಿ. ನೀವಿನ್ನೂ ಬೇರೆ ಥರ ಯೋಚನೆ ಮಾಡಿ ಬರಿಬೋದು. ಇಲ್ಲಿ ನಾಯಿ ಮತ್ತು ಅಳಿಲು ಇರುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂಥ ಕಥೆಯನ್ನು ಬರೀಬೇಕು. ಇದು ನೋಡ್ಬೋದು ನೀವು, ಕಥೆಯನ್ನು ಬರೆದಿರುವಂಥದ್ದನ್ನು ನೀವು ನೋಡ್ತಿರ್ಬೋದು. ಇಲ್ಲಿ ಜಾಗ ಆಗಲಿಲ್ಲ ಅಂತ ನಾಯಿ ಅಳಿಲನ್ನು ಬೆನ್ನ ಮೇಲೆ ಕೂರಿಸಿಕೊಂಡು ಮನೆಗೆ ಕರೆದೊಯ್ಯಿತು. ನೆಕ್ಸ್ಟು ಕತೆ ಕಟ್ಟುವ ಸಮಯ ಅಂತ ಸಿಂಹ ಮತ್ತು ಇಲಿ. ನಿಮ್ಗೆ ಗೊತ್ತಿರ್ಬೋದು, ಕಾಡಿನಲ್ಲಿ ಒಂದು ಇಲಿ ಸಿಂಹವು ಬೇಟೆಯಾಡಿ ಹೊಟ್ಟೆ ತುಂಬ ತಿಂದು ಮಲಗಿತ್ತು. ಇಲಿ ಬಿಲದಿಂದ ಹೊರಬಂದು ಆಟವಾಡುತ್ತಾ ಸಿಂಹದ ಮೈ ಮೇಲೆ ಆಡತೊಡಗಿತು. ಸ್ವಲ್ಪ ಹೊತ್ತಿನಲ್ಲಿ ಸಿಂಹಕ್ಕೆ ಎಚ್ಚರವಾಯಿತು. ತಕ್ಷಣ ಇಲಿಯನ್ನು ತನ್ನ ಕೈಯಲ್ಲಿ ಹಿಡಿದು ಈಗಲೇ ನಿನ್ನನ್ನು ತಿನ್ನುತ್ತೇನೆ ಎಂದು ಹೇಳಿತು. ಇಲಿಯು ಬೇಡ ಬೇಡ, ನಿನಗೆ ಕಷ್ಟದಲ್ಲಿ ಸಹಾಯ ಮಾಡ್ತೇನೆ ಎಂದಿತು. ಹಾಗೆ ಒಂದು ದಿನ ಬೇಟೆಗಾರ ಬೇಟೆಗಾರನ ಬಲೆಗೆ ಸಿಂಹ ಸಿಲುಕಿತು. ಅದನ್ನು ಕಂಡ ಇಲಿ ಬಿಲದಿಂದ ಬಂದು ಬಲೆಯನ್ನು ತುಂಡರಿಸಿ ಸಿಂಹವನ್ನು ಬದುಕಿಸಿತು. ಈ ರೀತಿ ನೀವು ಕತೆ ನೋಡಿದಿರಿ, ಇದನ್ನು ನೀವಿನ್ನೂ ಚೆನ್ನಾಗಿ ಬರೀಬೋದು. ಇಲ್ಲಿರುವಂಥ ಪದಗಳನ್ನು ಬರೆಯುವಂಥದ್ದು ಶ್ವಾನ, ನವಿಲು, ಮೊಲ, ಗಿಳಿ, ಬೆಕ್ಕು, ಕೊಕ್ಕರೆ ಇವುಗಳನ್ನೆಲ್ಲವನ್ನು ಕೂಡ ನೀನು ಇಲ್ಲಿರುವಂಥ ಅವುಗಳ ಪದಗಳನ್ನು ನೋಡ್ಬೋದು. ಬೆಕ್ಕು, ನಾಯಿ, ಗಿಳಿ, ಆಮೆ ಇವುಗಳನ್ನು ನೋಡಿ ನೀನು ಬರಿಬೋದು. ಇವುಗಳಿಗೆ ಅರ್ಥವನ್ನು ಬರಿಬೇಕು. ಪದ ಅಂದರೆ ಅಕ್ಷರಗಳ ಜೋಡಣೆ ಅಂತಲೂ ಬರಿಬೋದು. ಅಕ್ಷರಗಳ ಜೋಡಣೆ ಇವುಗಳನ್ನು ನೋಡ್ಬೋದು. ಇದು ದಂಡನೆ, ಭಾನು ಸೂರ್ಯ, ಅಮರ ನಾಶವಾಗದ, ಸಂಚಾರ, ಗಂಡು ನದಿ, ಕಾಪಾಡು, ಪುಸ್ತಕ, ಒತ್ತು, ಸಮಯ, ಕಾಲ, ಗಂಟೆ ಎಲ್ಲವೂ ಬರ್ತೈತೆ. ಇದನ್ನು ಚಿತ್ರ ನೋಡಿ ವಾಕ್ಯವನ್ನು ಬರೀಬೇಕು. ಚಿತ್ರ ನೋಡಿ ವಾಕ್ಯವನ್ನು ಬರೀಬೇಕು. ಇಲ್ಲಿ ಹಿಂದೆ ಮುಂದೆ ಆಗಿದೆ, ಅವುಗಳನ್ನು ಸರಿಪಡಿಸಿ ಗಾದೆ ಮಾತನ್ನು ಬರೀಬೇಕು. ಇಲ್ಲಿ ಚಿತ್ರವನ್ನು ನೋಡಬೇಕು. ಅಲ್ಲೇನೇನಿದೆ, ಬೋಟು, ಹಡಗು, ಇವೆಲ್ಲವೂ ಕೂಡ ಇದ್ದಾವೆ. ಇವುಗಳನ್ನೆಲ್ಲವನ್ನು ಕೂಡ ನೋಡ್ಬೋದು. ಸಮುದ್ರದಲ್ಲಿ ಚಲಿಸುವಂತಹ ವಾಹನಗಳು ಯಾವ್ಯಾವು ಅಂತ ಕೇಳಿದರೆ ದೊಡ್ಡ ದೊಡ್ಡ ಹಡಗುಗಳು ಹೋಗ್ತವೆ, ಜಲಾಂತರ್ಗಾಮಿಗಳು ಅಂತ ಬರ್ತವೆ, ಜಲಾಂತರ್ಗಾಮಿಗಳು ಅಂತ ಅವು ಹೋಗ್ತವೆ. ಸಮುದ್ರ ನಿನಗೆ ಏನು ಗೊತ್ತಿದೆ ಅದನ್ನು ನಿಮ್ಮ ತಂದೆ ತಾಯಿ ಹಿರಿಯರಿಂದ ಕೇಳಿ ನೀನು ಪಡ್ಕೋಬೇಕು. ಇಲ್ಲಿ ಒಂದು ಚಿತ್ರ ಕೊಟ್ಟಿದ್ದಾರೆ, ಇದು ಕಥೆಯನ್ನು ಆಧರಿಸಿ ಹೇಳುವಂಥದ್ದು. ಕಥೆಯನ್ನು ಆಧರಿಸಿ ನಾವು ಬರಿಬೇಕು, ಇದ್ರ ಬಗ್ಗೆ ಮಾತಾಡಬೇಕು. ಇಲ್ಲಿ ಅದಲು ಬದಲು ಆಗಿರೋವನ್ನು ನಾವೇನು ಮಾಡಬೇಕು, ಸ್ಟ್ರೈಟಾಗಿ ಬರಿಬೇಕು. ಅದಲು ಬದಲಾಗಿರೋವನ್ನು ಬರಿಬೇಕು. ಮತ್ತು ನಿಮ್ಮ ಮನೆಯಲ್ಲಿ ಇಲಿ ಏನೇನಾದ್ರು ಮಾಡಿದರೆ, ಅವತಾರಗಳನ್ನು ಎದುರಿಸಿದರೆ ಅವುಗಳನ್ನು ಆ ಅವತಾರದ ಬಗ್ಗೆ ನೀನು ಬರೀಬೇಕು. ಇವಕ್ಕೆ ಕ್ರಮ ಸಂಖ್ಯೆಯನ್ನು ಹಾಕಬೇಕು. ಇದು ಎಂಟನೇ ಕ್ರಮ ಸಂಖ್ಯೆ, ಇದು ಎಂಟನೇದಿದು. ಇವನ್ನು ನೋಡ್ಬೋದು, ಕಥೆಯ ಬಗ್ಗೆ ಬರೆದಿರುವಂಥದ್ದು. ಇದು ಕೂಡ ಕಥೆಯ ಬಗ್ಗೆ ಬರೆದಿರುವಂಥದ್ದು. ಇದು ಕೂಡ ಕಥೆಯ ಬಗ್ಗೆ ಬರೆದಿರುವಂಥದ್ದು. ಇದು ಕೂಡ ಕಥೆಯ ಬಗ್ಗೆ ಬರೆದಿರುವಂಥದ್ದು. ಇದು ಅಜ್ಜ ಕಿಟಕಿ ಹತ್ತಿ ಇಲಿ ಇಲಿ ಎಂದು ಕಿರುಚುತ್ತ ತಕ್ಷಣ ಇಲಿ ಮಂಚದ ಮೇಲೆ ಭಯದಿಂದ ಹೇರಿತು. ನೋಡ್ರಿ, ಅಜ್ಜ ಕಿರುಚಿದ ತಕ್ಷಣ ಅದೇನು ಮಾಡ್ತು, ಮಂಚದ ಮೇಲೆ ಪಟ್ಟನ ನೆಗೆದು ಬಿಡ್ತು. ಅದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ನಂಬರ್ಗಳನ್ನು ಹಾಕಿದ್ದೀನಿ, ಇವುಗಳನ್ನು ನೋಡಿ ನೀವು ಅಲ್ಲಿಗೆ ಮುದ್ದಾಗಿ ಬರಿಬೋದು. ನನ್ನ ಅಕ್ಷರಗಳು ನಿಮಗೆ ಅರ್ಥ ಆಗಲಿಲ್ಲ ಅಂತ ಅನಿಸಿದ್ರೆ ಏನಾದ್ರೂ ಇಲ್ಲಿ ಕ್ರಮ ಸಂಖ್ಯೆಯನ್ನು ಹಾಕಿದ್ದೀನಿ. ಈ ಕ್ರಮ ಸಂಖ್ಯೆಗಳನ್ನು ಎತ್ಕೊಂಡು ಅಲ್ಲಿಗೆ ನೀವೇನು ಮಾಡ್ಬೋದು, ಪುಸ್ತಕಕ್ಕೆ ಬರಿಬೋದು. ಇವುಗಳನ್ನು ವಾಕ್ಯಗಳನ್ನು ಸರಿಪಡಿಸಿ ಬರೆಯುವಂಥದ್ದು, ಸರಿಪಡಿಸಿ ಬರೆಯುವಂಥದ್ದು.
ಆ ಅಜ್ಜಿ, ಅಪ್ಪ, ಅಮ್ಮ, ಮಿಥುನ, ಬೆಕ್ಕು ಎಲ್ಲರೂ ಇಲಿ ನೋಡಿ ಮಂಚದ ಕೆಳಗೆ ಅಡಗಿಕೊಂಡರು. ಇಲಿಯನ್ನು ನೋಡಿ ಮಗು ಕಿಲಕಿಲನೆ ನಗುತ್ತಾ ಚಪ್ಪಾಳೆ ತಟ್ಟಿತು. ಇವನ್ನ ನೀವು ಬರಿಬೇಕಾಗತ್ತೆ. ಇಲಿಯು ಸೋಫಾದ ಮೇಲೆ ಹಾರುತ್ತಾ ಕಿಟಕಿ ಹತ್ತುತ್ತಾ ಕೊನೆಗೆ ಬಾಗಿಲಿನಿಂದಾಚೆ ಓಡಿತು. ಅಲ್ಲಿರುವಂಥ ಪದಗಳನ್ನು ಎತ್ತಿ ನೀವು ಇಲ್ಲಿ ಬರಿಬೇಕಾಗತ್ತೆ. ಇದನ್ನು ಕಂಪ್ಲೀಟ್ ಮಾಡಬೇಕು. ಚಾಪೆಯ ಮೇಲೆ ಓಡಿ ಕುರ್ಚಿಯ ಒಳಗಡೆ ಒಳಗಡೆಯಿಂದ ನುಸುಳಿಕೊಂಡು ಪುನಃ ಚಾಪೆಯ ಮೇಲೆ ಓಡುತ್ತಾ ಚೀಲಗಳ ಮೇಲೆ ಜಿಗಿದು ತಂಬಿಗೆಯ ಮೇಲೆ ಜಿಗಿದು ನಂತರ ಕೊನೆಗೆ ಬಾಗಿಲಿನಿಂದಾಚೆ ಓಡಿತು. ಅಲ್ಲಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿರೋಂಥ ಪದಗಳನ್ನೇ ಬರ್ತೀನಿ, ಆ ವಾಕ್ಯಗಳನ್ನು ಹುಡುಕಿಕೊಂಡು ನೀವು ಬರಿಬೋದು. ಏನಾದರೂ ಇನ್ನೂ ಇಂಟ್ರೆಸ್ಟಿಂಗ್ ಇದ್ದರೆ ಅದಲು ಬದಲು ಮಾಡಿ ಕೂಡ ಬರಿಬೋದು. ನಾಯಿ ನೆಟ್ಟ ಮರ. ನೋಡಿ, ನಾಯಿ ಒಂದು ಸಂಜೆ ವೇಳೆ ಹೋಗ್ತಿರುವಾಗ ತೆಂಗಿನ ಮರದಿಂದ ಒಂದು ಕಾಯಿ ಬೀಳುವುದನ್ನು ನೋಡುತ್ತೆ. ಅದನ್ನು ತೆಗೆದುಕೊಂಡು ಮಣ್ಣು ಹದವಾಗಿರುವ ಜಾಗದಲ್ಲಿ ಚೆಲಿಕೆಯಿಂದ ಚೆಲಿಗೆಯಿಂದ ಅಥವಾ ಚೆಲಿಕೆಯಿಂದ ಮಣ್ಣನ್ನು ಸರಿಸಿ ಗುಂಡಿ ತೋಡಿ ತೆಂಗಿನ ಕಾಯಿಯನ್ನು ಹೂತು ಹೂತಿತ್ತು. ಕೆಲವು ದಿನಗಳು ಕಳೆದ ನಂತರ ಏನಾಯಿತು? ತೆಂಗಿನ ಮರ ಸಣ್ಣದಾಯಿತು, ಆಮೇಲೆ ದೊಡ್ಡದಾಗಿತ್ತು, ಮತ್ತೆ ಕಾಯಿಯನ್ನು ಬಿಡ್ತು, ಮತ್ತೆ ಹಣ್ಣುಗಾಯಿ ಉದುರುತ್ತಿರುವಂಥದ್ದು, ಹಣ್ಣಾಗಿರುವ ಕಾಯಿ ಉದುರುತ್ತಾ ಇರುವಂಥದ್ದು. ಈ ಚಿತ್ರವನ್ನು ನಾವೇನು ಮಾಡಬೇಕು? ಈ ರೀತಿ ಕಥೆಯನ್ನು ಬರೀಬೇಕು, ಅಥವಾ ಇನ್ನೂ ಚೆನ್ನಾಗಿ ನೀವು ವರ್ಣನೆ ಮಾಡಿ ಬರಿಬೋದು. ನೆಕ್ಸ್ಟು ಪ್ರತಿಭಾ ಕಾರಂಜಿ ಸ್ಪರ್ಧೆ ಬಗ್ಗೆ ಅವರು ಒಂದು ಸ್ವಲ್ಪ ಭಾಗವನ್ನು ಹೇಳಿದರೆ ನಾವು ಮುಂದಿನ ಭಾಗವನ್ನು ಏನು ಮಾಡಬೇಕು? ಬರಿಬೇಕು. ಇಲ್ಲಿ ಮುಂದಿನ ಭಾಗವನ್ನು ಏನು ಮಾಡಬೇಕು? ಬರಿಬೇಕು. ಇಲ್ಲಿ ಅವಳು ಗೆದ್ದು ನೋಡ್ರಿ, ಇಲ್ಲಿ ಗೆದ್ದವಳು ಶ್ರದ್ಧಾ ಬಹುಮಾನ ತಗೊಂಬಂದಾಳೆ. ಆ ಶ್ರದ್ಧಾ ಬಹುಮಾನ ತಗೊಂಬಂದು ತನ್ನ ತಂದೆಗೆ ತೋರಿಸ್ತಾಳೆ. ತಂದೆ ಖುಷಿಯಿಂದ ಅವಳನ್ನ ಎತ್ಕೊಂಡು ಸಂತೋಷದಿಂದ ಖುಷಿಯಿಂದ ತಪ್ಪಿಕೊಂಡು ಅವರಿಬ್ಬರು ನಲಿದಾಡ್ತಿರುವಂಥದ್ದು. ಚಿತ್ರವನ್ನು ನೋಡಿ ನಾವೇನು ಮಾಡಬೇಕು? ಇಲ್ಲಿ ಬರಿಬೇಕು, ವಾಕ್ಯಗಳನ್ನು ರಚಿಸಬೇಕು, ಕಥೆಯನ್ನು ಕಟ್ಟಬೇಕು. ಇದನ್ನು ನೀವು ನೋಡ್ಬೋದು. ಇಲ್ಲಿರುವಂಥ ಚಿತ್ರಗಳನ್ನು ನೋಡಿ ನಾವು ಕಥೆಯನ್ನು ಕಟ್ಟಬೇಕು. ಈ ಚಿತ್ರ ನೋಡಿ, ಇದು ಮುಂದುವರೆದ ಭಾಗ, ಅದೇ ಕತೆ ರಚಿಸುವಂತೇಳಿ ಮುಂದುವರೆದ ಭಾಗ. ಇದು ಕತೆ ಇನ್ನೂ ಮುಂದುವರೆದ ಭಾಗ. ನೋಡಿರಿ, ಮರಗಳಿಗೆ ಬಲೂನ್ಗಳನ್ನು ಮಂಗಾಣುಗಳು ಎಷ್ಟು ಚೆನ್ನಾಗಿ ಕಟ್ಟಿದ್ದಾವೆ, ಹೌದಾ? ಇದನ್ನೇ ನಾವಿಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟ್ ಬಂದರೆ ಕರಡಿ ಮತ್ತು ನರಿಯ ಬೇಸಾಯ ಗೊತ್ತಲ್ಲ ನಿಮಗೆ. ಅದರಲ್ಲಿ ಬಂದಿರುವಂತಹ ಪದಗಳನ್ನು ಇಲ್ಲಿ ಬರೆಯುವಂಥದ್ದು. ವಾಕ್ಯ ರೂಪದಲ್ಲಾದರೂ ಬರಿಬೋದು, ಪದಗಳ ರೂಪದಲ್ಲಾದ್ರೂ ಬರಿಬೋದು.
ನೆಕ್ಸ್ಟ್ ಬಂದರೆ ನಿನಗೆ ಇಷ್ಟವಾದ ಪದಗಳನ್ನು ಬರೆಯುವಂಥದ್ದು. ಇವನ್ನೇ ಬರೀಬೇಕು ಅಂತೇನಿಲ್ಲ, ನಿನಗೆ ಯಾವ ಇಷ್ಟ ಆಗ್ತಾವ ಪದಗಳನ್ನು ನೀನೇನು ಮಾಡ್ಬೋದು ಇಲ್ಲಿ ಬರಿಬೋದು. ಈ ಒಂದು ಚಂದನವನ ಅಂತಿದೆಯಲ್ಲ, ಅದ್ರ ಹಿಂದೆ ಮುಂದೆ ಎಷ್ಟು ಪದಗಳು ಹೊಸ ಪದಗಳು ಬರ್ತವೆ, ಆ ಪದಗಳನ್ನು ರಚಿಸುವಂಥದ್ದು. ನನಗಿಷ್ಟು ಸಿಕ್ಕಿವೆ, ನಿನಗಿನ್ನೂ ಸಿಕ್ಕಿರೋದ್ರಲ್ಲಿ ಹುಡುಕಿ ಬರಿ. ಕೊಟ್ಟಿರುವಂಥದ್ದನ್ನು ಏನು ಮಾಡಬೇಕು, ವಾಕ್ಯ ರೂಪದಲ್ಲಿ ಬರೆಯುವಂಥದ್ದು. ಇವುಗಳನ್ನು ವಾಕ್ಯ ರೂಪದಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟು ನೋಡಿ ಚಿತ್ರವನ್ನು ನೋಡಬೇಕು. ಚಿತ್ರದಲ್ಲಿ ಏನನ್ಸುತ್ತೆ ಅದನ್ನು ನಾವೇನು ಮಾಡ್ಬೇಕು, ಇಲ್ಲಿ ಕೆಳಗಡೆ ಬರೀಬೇಕು. ಯಾರೆಲ್ಲ ಇದ್ದಾರೆ ಅಂತಲೂ ಕೂಡ ಇಲ್ಲಿ ಬರಿಬೇಕು. ನೆಕ್ಸ್ಟು ಕೊನೆಯದು ನನ್ನ ಇಷ್ಟದ ಬರಹ. ನಿನಗೆ ಯಾವುದು ಇಷ್ಟ ಆಗುತ್ತೆ? ಅಣ್ಣನು ಮಾಡಿದ ಗಾಳಿಪಟ, ಬಣ್ಣದ ಹಾಳೆಯ ಗಾಳಿಪಟ. ಒಂದನೇ ಕ್ಲಾಸಲ್ಲಿ ನೀನು ಓದಿರ್ತೀಯಲ್ಲ, ಅದೇ ಒಂದು ನಲಿಕಲಿಯ ಪದ್ಯವನ್ನು ಇಲ್ಲಿ ನೀನು ಅಂಟಿಸ್ಬೋದು, ಅಥವಾ ನಿನ್ನದೇ ಆದ ವಿಶೇಷತೆ ಇದ್ದರೆ ಅದನ್ನು ನೀನು ಇಲ್ಲಿ ಬರಿಬೋದು. ಇಷ್ಟು ಎರಡನೇ ತರಗತಿಯ ಸಂಪೂರ್ಣ ಭಾಗ ಎರಡರ ಪಠ್ಯಪುಸ್ತಕ ಅಂತ ಹೇಳ್ತಾ thank you for watching video.